ನಗರ ವ್ಯಾಪ್ತಿಯಲ್ಲಿ ನಿರ್ವಹಣೆ ಮಾಡುತ್ತಿರುವ ಪ್ರತಿಯೊಬ್ಬ ಉದ್ದಿಮೆದಾರರು ತಮ್ಮ ವಾಣಿಜ್ಯ ಕೇಂದ್ರಗಳಿಗೆ ಉದ್ದಿಮೆ ಪರವಾನಗಿ ಟ್ರೇಡ್ ಲೈಸೆನ್ಸ್ ಪಡೆಯುವುದು ಕಡ್ಡಾಯವಾಗಿದೆ ಎಂದು ನಗರಸಭಾ ಅಧ್ಯಕ್ಷ ಕೆ ಶೇಷಾದ್ರಿ ಶಶಿ ಹೇಳಿದರು. ರಾಮನಗರ ನಗರಸಭೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಹುತೇಕ ವಾಣಿಜ್ಯ ಕೇಂದ್ರಗಳು, ಹೋಟೆಲ್ಗಳು ಹಾಗೂ ಅಂಗಡಿಗಳು ಟ್ರೇಡ್ ಲೈಸೆನ್ಸ್ ಪಡೆಯದಿರುವ ಬಗ್ಗೆ ದೂರುಗಳಿವೆ. ನಿಯಮಾನುಸಾರ ತಮ್ಮ ಕೇಂದ್ರಗಳಿಗೆ ಕಡ್ಡಾಯವಾಗಿ ಉದ್ದಿಮೆ ಪರವಾನಗಿಯನ್ನು ಪಡೆಯತಕ್ಕದ್ದಾಗಿದೆ. ನಿಯಮಾನುಸಾರ ಪರವಾನಗಿ ಪಡೆಯದಿದ್ದಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಮಾಹಿತಿ ನೀಡಿದರು.
ಮುಂದಿನ ದಿನಗಳಲ್ಲಿ ನಾವು ಒಂದು ಸುಂದರ ನಗರವನ್ನು ಕಟ್ಟೋಣ, ಒಂದು ಸುಂದರವಾದಂಥ ಒಂದು ಸುಸಜ್ಜಿತವಾದಂಥ ನಾಗರಿಕರಿಗೆ, ಸಮಸ್ತ ನಾಗರಿಕರಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ಕಾರ್ಯವನ್ನು ಮಾಡುವ ನಿಟ್ಟಿನಲ್ಲಿ ನಾಗರಿಕರ ಸಹಕಾರ ಅತ್ಯಂತ ಪ್ರಮುಖವಾದ್ದು. ರಾಮನಗರದ ಜನತೆಗೆ ನಾವು ಆಭಾರಿಯಾಗಿದ್ದೇವೆ. ನಮಗೆ ಪ್ರತಿನಿತ್ಯದ ಕಾರ್ಯಗಳಲ್ಲಿ ಭಾಳ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಈಗ ನಾವು ಆಯವ್ಯಯನ್ನು ಏನು ಮಂಡನೆ ಮಾಡ್ತೇವೋ ನಾಳಿದ್ದು ಮಾಡೋ ಸಂದರ್ಭದಲ್ಲಿ ನಾವು ಅಂಕಿಅಂಶಗಳನ್ನು ಆಯ ವ್ಯಯ ಅದೆಲ್ಲ ಕೊಡ್ತೇವೆ. ಆದರೆ ನಮಗೆ ಸಾಕಷ್ಟು ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡಬೇಕು. ಏಪ್ರಿಲ್ 1ರಿಂದ ಯಾರ್ಯಾರು ವ್ಯಾಪಾರಸ್ಥರಿದ್ದಾರೋ, ನಾವೀಗಾಗಲೇ ಸಭೆಗಳನ್ನು ಕೂಡ ಕರೀತಾ ಇದ್ದೀವಿ. ಇದಾದಮೇಲೆ, ಬಡ್ಜೆಟ್ ಆದಮೇಲೆ ವ್ಯಾಪಾರಸ್ಥರು, ಕಲ್ಯಾಣ ಮಂದಿರಗಳ ಮಾಲೀಕರು, ಖಾಸಗಿ ಶಾಲೆಗಳು ನಡೆಸ್ತಕ್ಕಂಥವ್ರು, ಕಾರ್ಖಾನೆಗಳವರು, ಸಿನಿಮಾ ಮಂದಿರಗಳ ಮಾಲೀಕರು, ಇವರೆಲ್ಲರೂ ಕೂಡ ಕಡ್ಡಾಯವಾಗಿ ಉದ್ದಿಮೆ ಪರವಾನಗಿಯನ್ನು ಹೊಂದಲೇಬೇಕು. It is mandatory. ಯಾವುದೇ ಕಾರಣಕ್ಕೂ ಕೂಡ ನಾವು ಅದರಲ್ಲಿ ರಾಜಿ ಆಗೋ ಪ್ರಶ್ನೆ ಇಲ್ಲ. ಏಪ್ರಿಲ್ 1ರಿಂದ ಯಾರ್ಯಾರು ವ್ಯಾಪಾರ ವಹಿವಾಟು ಮಾಡ್ತಾಯಿದ್ದಾರೆ ಅವ್ರಿಗೀಗಾಗಲೇ ನಾವು ಸಾಕಷ್ಟು ಪ್ರತಿ ಅಂಗಡಿಗಳಿಗೆ ನಮ್ಮ ನಗರಸಭೆಯ ಸಿಬ್ಬಂದಿಯವರು ಹೋಗಿ ಈಗಾಗಲೇ ಸಾಕಷ್ಟು ಮನವರಿಕೆ ಮಾಡಿ ಬಂದಿದ್ದಾರೆ.
ಏಪ್ರಿಲ್ 1ರಿಂದ ನಾವು ಉದ್ದಿಮೆ ಪರವಾನಗಿ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಇಲ್ಲ. ಅದರಿಂದ ನಾನು ಉದ್ಯಮ ನಡೆಸ್ತಕ್ಕಂಥವ್ರು, ಯಾವುದೇ ವ್ಯಾಪಾರಗಳನ್ನು ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ಏಪ್ರಿಲ್ 1ರೊಳಗೆ ಕಡ್ಡಾಯವಾಗಿ ಉದ್ದಿಮೆ ಪರವಾನಗಿಯನ್ನು ಹೊಂದಬೇಕು ಅಂಥೇಳಿ ಅತ್ಯಂತ ಕಳಕಳಿಯಿಂದ ವಿನಮ್ರನಾಗಿ ಮನವಿಯನ್ನು ಮಾಡ್ತೀನಿ. ಯಾಕೆಂದರೆ ಈಗ ನಾವು ಸುಮಾರು 2,000-2,500, 3,000ದಷ್ಟು ಉದ್ದಿಮೆಗಳಿದ್ದಾವೆ ರಾಮನಗರದಲ್ಲಿ. ಆದರೆ ನಮಗೆ ಬರ್ತಕ್ಕಂಥ ಆದಾಯ 50%ರಷ್ಟು ಮಾತ್ರ. ಇದು ನಮ್ಮ ರಾಮನಗರ ನಗರಸಭೆ ಅಥವಾ ಯಾವುದೇ ನಗರಸಭೆ ಆಗಲಿ ಒಂದು ಅರೆ ಸರ್ಕಾರ ಇದ್ದಂಗೆ. It is nothing but a semi government. ಹಾಗಾಗಿ ನಮ್ಮ ನಾಗರಿಕರು ಕೂಡ ಯಾರ್ಯಾರು ಇಲ್ಲಿ ಉದ್ಯಮವನ್ನು ನಡೆಸ್ತಾ ಇದ್ದಾರೆ, ಯಾರ್ಯಾರು ವ್ಯಾಪಾರ ವಹಿವಾಟುಗಳನ್ನು ಮಾಡ್ತಾ ಇದ್ದಾರೆ, ಇದು ನಮ್ಮ ಊರು. ನಾವು ವರ್ಷಕ್ಕೊಂದು ಸಾರಿ ಟ್ರೇಡ್ ಲೈಸೆನ್ಸ್ ಅಂದರೆ ಏರಿಳಿತ ಇರೋದಿಲ್ಲ. ಸರ್ಕಾರ ಏನು ಫಿಕ್ಸ್ ಮಾಡಿರ್ತದೆ, ಸರ್ಕಾರಕ್ಕೆ ಪ್ರತಿಯೊಂದಕ್ಕೂ ಕೂಡ ಒಂದು ಗೆಜೆಟ್ನಲ್ಲಿ ಅಡಕ ಆಗಿರ್ತಕ್ಕಂಥ ಒಂದು ದರಗಳೇನಿರ್ತವೆ, ಯಾವ ಯಾವ ವ್ಯಾಪಾರಕ್ಕೆ ಎಷ್ಟು ಮಟ್ಟದ ವ್ಯಾಪಾರಕ್ಕೆ ಟ್ರೇಡ್ ಲೈಸೆನ್ಸಲ್ಲಿ ಎಷ್ಟು ತೊಗೋಬೇಕು ಅಂತೇಳಿ ಒಂದು ಗೆಜೆಟ್ ಹೊರಡಿಸಿದೆ. ಅಷ್ಟನ್ನು ಕಡ್ಡಾಯವಾಗಿ ತೆಗೆದುಕೊಳ್ಳೇಬೇಕು. ನಮ್ಮ ನಗರಸಭೆಯ ಉದ್ದಿಮೆ ಪರವಾನಗಿ ಇಲ್ಲದೆ ಏಪ್ರಿಲ್ 1ರಿಂದ ಯಾವುದೇ ಒಂದು ಉದ್ದಿಮೆ ನಡೆಸುವಾಗಿಲ್ಲ. ಅದಾದಮೇಲೆ ನಮ್ಮ ನಗರಸಭೆ ಅಧಿಕಾರಿಗಳು ಕ್ರಮವನ್ನು ಕೈಗೊಳ್ತಾರೆ. ಹಾಗಾಗಿ ಅತ್ಯಂತ ಕಳಕಳಿಯಿಂದ ನಿಮ್ಮದೇ ನಗರ, ನಿಮ್ಮ ನಗರಸಭೆ, ನಿಮ್ಮದೇ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ನಮಗೆ ಸಂಪನ್ಮೂಲಗಳ ಅವಶ್ಯಕತೆ ಇದೆ. ಹಾಗಾಗಿ ಎಲ್ಲರೂ ಕೂಡ ಯಾರ್ಯಾರು ಉದ್ಯಮಗಳನ್ನು ನಡೆಸ್ತಾ ಇದ್ದಾರೋ, ವ್ಯಾಪಾರಗಳನ್ನು ನಡೆಸ್ತಾ ಇದ್ದಾರೋ ಅವರೆಲ್ಲರೂ ದಯಮಾಡಿ ಕಡ್ಡಾಯವಾಗಿ ಉದ್ದಿಮೆ ಪರವಾನಗಿಯನ್ನು ಹೊಂದಿರತಕ್ಕಂಥದ್ದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.